ಕಣ್ಣು ನೋಡ್ರಿ, ಇಲ್ಲಿ ಸ್ವಲ್ಪ ಯಾಕೋ ಊದ್ಕೊಂಬಿಟ್ಟೈತೆ. ಅದೇನಾಗೈತೆ ಅಂತ ಸ್ವಲ್ಪ ಚೆಕ್ ಮಾಡಿಸ್ಬೇಕಿತ್ತು. ನೋಡಿ, ನಮ್ಮಮ್ಮ ಚೆಕ್ ಮಾಡಿಸ್ತಾ ಇತ್ತು ಕಣ್ಣು. ಡಾಕ್ಟ್ರು ಡ್ರಾಪ್ಸ್ ಕೊಟ್ಟವ್ರೆ, ಈಗ ಡ್ರಾಪ್ಸ್ ಹಾಕೊಬೇಕು. ಡ್ರಾಪ್ಸ್ ಹಾಕೊಂಡು ಒಂದು ಅರ್ಧ. ನೋಡಿ, ನಮ್ಮ ಸೋನು ಇಬ್ರು ಮಾಡಿಸ್ತಾವಳೆ.
ನೀನು ಅಲ್ಲಿ ಇಲ್ಲಿ ಇಸ್ಕೊಂಬಂದು ಇಸ್ಕೊಂಬಂದು ತಂದು ತಂದು ಮಕ್ಕಳು ನೋಡಿ ಹುಲಿಗಳು ಸಾಕ್ತಂಗೆ ಸಾಕಿದ್ದೀನಿ.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
Hi guys, welcome back to Chandan official YouTube channel. Guys, ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಮ್ಮ ಮನೆಯಿಂದ. ಇವತ್ತೇನು ವಿಷಯ ಅಂದರೆ DL ಮಾಡ್ಸೋಕೆ ಹೋಗ್ತಾ ಇದ್ದೀನಿ ನಾನು ಮತ್ತು ಮುನಿಯಣ್ಣ ಅಂತ ಅವರೇ, ಅವರು ನಾನು ಹೋಗ್ತಾ ಇದ್ದೀವಿ. ಈಗ ಮಾಗಡಿಗೆ ಹೋಗ್ಬೇಕು, ಆಧಾರ್ ಕಾರ್ಡ್ ತಗೊಂಡು ಹೋಗ್ತಾ ಇದ್ದೀನಿ. ಈಗ ಗಾಡಿ ಸ್ಟಾರ್ಟ್ ಮಾಡಬೇಕು. ಗಾಯ್ಸ್, ಹೋಗೋಣ ಮಾಗಡಿಗೆ ಹೋಗ್ಬಿಟ್ಟು ಅಲ್ಲಿ ಸಿಗ್ತೀನಿ. ಮುನಿಯಣ್ಣ ಬರ್ತಾ ಐತೆ ನೋಡ್ರಿ. ಈಗ ಹೋಗ್ಬೇಕು ಮಾಗಡಿಗೆ. ಫೈನಲಿ ಮಾಗಡಿಗೆ ಬಂದಿದ್ದೀವಿ ಈಗ DL ಮಾಡ್ಸೋಕ್ಕೆ. ಬರೀ ಅವ್ರು ಫೋನ್ ಹಾಕ್ಬೇಕು. ಗೈಸ್, DL ಆಯಿತು. DLಗೆ ಎಲ್ಲೆಲ್ಲಿ ಆಗೈತೆ ನಂದು. ಇನ್ನೊಂದು ತಿಂಗಳು ಬಿಟ್ಕೊಂಡು ಹೋದರೆ DLಗೆ ಟೆಸ್ಟ್ ಡ್ರೈವ್ ಕರೀತಾರೆ, ನಾವು ಹೋಗ್ಬೇಕು. ಈಗ ನಮ್ಮ ಮುನಿಯಣ್ಣ ಏನೋ ಮಾಡಿಸ್ಬೇಕು ಅಂತ ಸೈಬರ್ಗೆ ಬಂದವ್ರೆ, ಕಾಯ್ತಾ ಇದ್ದೀವಿ. ಇನ್ನೂ ನಾಷ್ಟ ಮಾಡಿಲ್ಲ, ಏನು ಮಾಡೋಣ. 11:45 ಆಗೈತೆ. ಯಾಕೋ ಮುನಿಯಣ್ಣನ ಕೆಲಸನೇ ಆಯ್ತಿಲ್ಲ ಎಲ್ಲೋದ್ರೂ ಇವತ್ತು. ಅಲ್ಲಿ ಎಲ್ಲೆಲ್ಲೂ ಆಗಲಿಲ್ಲ, ಇಲ್ಲಿ ಸೈಬರಲ್ಲೂ ಕೆಲಸ ಆಗಲಿಲ್ಲ. ಅದಕ್ಕೆ ನಾಷ್ಟ ಮಾಡೋಣ ಅಂತ ಬಂದಿದ್ದೀವಿ. ನೋಡೋಣ, ಇನ್ನ ಸರ್ವರ್ ಸಿಗ್ತಿಲ್ವಂತೆ, ಟ್ರೈ ಮಾಡೋಣ.
ಹೋಟ್ಲಲ್ಲಿ ಒಳ್ಳೆ ದೋಸೆ ಕೊಡ್ತಾವ್ರೆ, ತಿನ್ನೋ.
ಮಸಾಲೆ ದೋಸೆ ಬಂದೈತೆ, ಈಗ ತಿಂತಾ ಇದ್ದೀವಿ. ನಾಷ್ಟ ಮಾಡ್ಕೊಂಡು ಈಗ ಇನ್ನೊಂದು ಸೈಬರ್ ಹತ್ರ ಬಂದಿದ್ದೀವಿ. ಎಲ್ಲೂ ಆಗಲಿಲ್ಲ ಅಂತ ಸೀದಾ ಮನೆಗೆ ಹೋಗೋದೇನೆ ನೋಡ್ರಿ. ಗೈಸ್, ಈಗ ರೀಲ್ಸ್ ಆಮೇಲೆ ಮಾಡೋಣ ಅಂತ ಹೇಳಿ ನಮ್ಮ ಸೋನು ಐಬ್ರಾ ಮಾಡಿಸ್ಬೇಕಂತೆ, ಅದಕ್ಕೆ ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಐಬ್ರಾ ಒಂದೇ ತಾನೇ?
ಐಬ್ರೋ ಮತ್ತೆ ಸ್ವಲ್ಪ ಶಾಪಿಂಗ್.
ಏನು ಶಾಪಿಂಗು?
ಅಲ್ಲೇ ಕೆಳಗಡೆನೇ ಐತೆ ಬ್ಯಾಂಗಲ್ ಸ್ಟೋರು.
ಏನು ಶಾಪಿಂಗು? ಏನು ಶಾಪಿಂಗ್ ಇಲ್ಲ, ಐಬ್ರಾ ಅಷ್ಟೇ.
ಏ ಇಲ್ಲ, ನಾನು ಬರೋದೇ ಇಲ್ಲ. ಆಮೇಲೆ ನಾನು ಬರಲ್ಲ ಇಲ್ಲ ಅಂದೆ.
ಹಾಂ,
ಕರ್ಕೊಂಡು ಹೋಗ್ಬೇಕಷ್ಟೇ. ಇನ್ನ ಪಾಪಗೆ ಆಟ ಸಾಮಾನು ತಗೊಂಡು ನನ್ಗೆ ಇನ್ನ ಏನೇನೋ ತಗೋಬೇಕು ನಾನು. ಏನ್ ನಡಿ ಪ್ಲೀಸ್.
ಈಗ ಬ್ಯೂಟಿ ಪಾರ್ಲರ್ ಅಂಗಡಿಗೆ ಬಂದಿದ್ದೀವಿ.
ಇಂಥ ಮೆಟ್ಲು ಹತ್ತಕ್ಕಾಗಲ್ಲ.
ನಮ್ಮ ಸೌಂದರ್ಯ ಮೆಟ್ಲು ನೋಡ್ರಿ ಹೆಂಗೈತಿ ಅಪ್ಪ,
ಬೇರೆ ಮೆಟ್ಲು ಹತ್ಬೋದು, ಈ ಥರ ಮೆಟ್ಲು ಭಯ ಜಾಸ್ತಿ.
ಭಯ ಜಾಸ್ತಿ.
ಹ್ಞೂ,
ಈಗ ಸೌಂದರ್ಯ ಹೋಯ್ತವ್ರೆ, ನೋಡೋಣ. ಅಂಗಡಿ ಓಪನ್ ಆಯ್ತಾ ನೋಡು.
ಬೀಗ ಹಾಕವ್ರೆ, ಎಲ್ಲ ಊಟಕ್ಕೆ ಹೋಗಿರ್ತಾರೆ.
ಯಾಕೆ ನಿಮ್ಮ ಟೈಮೇ ಸರಿ, ನಿಮ್ಮ ಟೈಮ್ ಸರಿ ಇಲ್ಲ ಇವತ್ತು.
ಐಶು ಫೋನ್ ಮಾಡು.
ಆ
ಐಶು ಹಾಕೊಂಡು
ಮಾಡು. ಈಗ ಅಂಗಡಿ ಬಾಕ್ಲಾಕಿತ್ತು, ಈಗ ಇನ್ನೊಂದು ಅಂಗಡಿಗೆ ಹೋಯ್ತಾ ಇದ್ದೀವಿ. ನೋಡೋಣ, ಆ ಅಂಗಡಿ ತೆಗ್ದೈತೆ. ಫೋನ್ ಮಾಡಿದ್ರು ನಮ್ಮ ಸೌಂದರ್ಯ ಅವರು. ಈಗ ಇನ್ನೊಂದು ಅಂಗಡಿಗೆ ಹೋಗ್ಬೇಕು. ನೀ ಅಪ್ಪ ನೋಡಿ, ನಮ್ಮ ಸೋನು ಇಬ್ರು ಮಾಡಿಸ್ತಾವಳೆ. ಈಗ ಸ್ಟಾರ್ಟ್ ಮಾಡವ್ರೆ ಯಾಕಾರ.
ಫೋನ್ ಅವಲೇ ಇರುತ್ತೆ ಬಾ ಅಂತ ಕರ್ಕೊಂಡು
ನೋಡಿ, ಫೈನಲಿ ಐಬ್ರೋ ಮಾಡಿಸ್ಕೊಂಡೆ ನಮ್ಮ ಎಲ್ಲಿ?
ನೋಯ್ತೈತಿ ಜಾಸ್ತಿ. ಒಂದ್ ವರ್ಷ ಆದ್ಮೇಲೆ ಮಾಡ್ಸಿರೋದಲ್ವಾ, ಜಾಸ್ತಿ ಬೆಳೆದ್ಬಿಟ್ಟಿತ್ತು, ಅದಕ್ಕೆ ನೋವು ಸ್ವಲ್ಪ.
ಸೊ ಅವಳು ಪ್ರೆಗ್ನೆಂಟ್ ಇದ್ದಾಗಲೂ ಐಬ್ರೋ ಮಾಡಿಸಿರ್ಲಿಲ್ಲ, ಪಾಪ ಹೋದ್ಮೇಲೆ ಮಾಡಿಸಿರ್ಲಿಲ್ಲ. ಒಂದು ವರ್ಷ ಆಗಿತ್ತಲ್ವಾ? ಈಗ ನೋಡ್ರಿ, ಈಗ ಮಾಡ್ಸ. ಈಗ ನೆಕ್ಸ್ಟ್ ಏನೇನು?
ನೆಕ್ಸ್ಟ್ ಪಾಪುಗೆ.
ಏನು ಪಾಪುಗೆ?
ನನ್ನ ಶಾಪಿಂಗ್ ಮುಗೀತಾ? ಪಾಪುಗೆ ಅವಳದು ಬೇಬಿ ಇದು ಫೋಟೋ.
ಅದಾದ್ಮೇಲೆ ನಾನು ತಗೊಂಬತ್ತೀನಿ. ಈಗ ಸ್ಲಿಪ್ಪರ್ ತಗೊಳಲ್ವ ನೀನು?
ಅದಕ್ಕೆ ಬಾ.
ಆಯ್ತು, ಈಗ ಸ್ಲಿಪ್ಪರ್ ತಗೊಬೇಕು ನಮ್ಮ ಸೋನುಗೆ. ನೀವು ಹೋಗೋಣ. ಸ್ಲಿಪ್ಪರ್ ಅಂಗಡಿ ಕ್ಲೋಸ್ ಮಾಡವ್ರೆ. ಈಗ ನಮ್ಮ ಪಾಪುಗೆ
ಇವತ್ತೆಲ್ಲ ಅದೃಷ್ಟ ಚೆನ್ನಾಗಿಲ್ಲ.
ಇದು ಪಾಪುಗೆ ಸೋಪು ಶಾಂಪು ತಗೊಂಡು ಹೋಗೋದು ಮನೆಗಷ್ಟೇ. ಗೈಸ್, ಫೈನಲಿ ನಮ್ಮ ಸೋನುಗೆ ಐಬ್ರೋ ಮಾಡಿಸ್ಕೊಂಡು, ಅಲ್ಲಿಂದ ನಮ್ಮ ಪಾಪುಗೆ ಸೋಪು ಎಲ್ಲ, ನಮ್ಮ ಸೋನುಗೆ ಒಂದು ಸ್ವಲ್ಪ ಏನಾದ್ರು ಐಲೈನರ್ ತಗೊಬೇಕಾಯ್ತು, ಅದನ್ನು ತಗೊಂಡು ಬಂದಿದ್ದೀವಿ. ಈಗ ಏನಂದ್ರೆ ನಮ್ಮ ರಾಣಿಗೆ ತಟ್ಟೆ ಊಟ, ಊಟದ ತಟ್ಟೆ, ತಟ್ಟೆ ಊಟ ಅಂತ ಇದ್ದೀನಿ, ಊಟದ ತಟ್ಟೆ. ತಿರ್ಗಾ ನಮ್ಮ ರಾಣಿಗೆ ಇದು ಪೌಡ್ರು. ತಿರ್ಗಾ ಮತ್ತೆ ಇಟ್ಕೊಡು ಇನ್ನೊಂದು ಶಾಂಪು ಇಲ್ಲಿ ರಾಣಿದು. ಅದೇ ನಮ್ಮ ರಾಣಿ ಶಾಂಪು ಇದು ಆಯಿತಾ. ತಿರ್ಗಾ ಆಮೇಲೆ ನೆಕ್ಸ್ಟು ನಮ್ಮ ಪಾಪುಗೆ ಎಣ್ಣೆ, ಆಯಲ್ಲು, ತಿರ್ಗಾ ಗಿಲ್ಕಿ, ಮತ್ತು ಇದು ಫೇಸ್ ಕ್ರೀಮು, body cream, body soap, ಆಯಲ್ಲು,
ಆಯಿಲು, ಫೇಸ್ದು, ಇದು ಬಾಡಿದು, soap, ಇದು ಆಯಿಲ್ ಅಲ್ಲ, ತಲೆದು
ಶಾಂಪು, ಶಾಂಪು, ಶಾಂಪು. ತಿರ್ಗಾ ಇದು ವ್ಯಾಸ್ಲಿನ್.
ಇದು ನನ್ನ
ನೆಕ್ಸ್ಟು ನಮ್ಮ ಸೌಂದರ್ಯವ್ರಿಗೆ ಇದು ಏನಿದು?
Baby lipstick,
baby lipstick, Pond's, eyeliner. ತಿರ್ಗಾ ಮತ್ತು ಇದೊಂದು ತಗೊಂಡವ್ರೆ, ತಗೊಂಡವ್ರೆ. ಇಷ್ಟು ನೋಡಿ, ನಾನು ಮ್ಯಾಗಿ ಮಾಡ್ಕೊಂಡು ತಿಂದೆ, ಅದಕ್ಕೆ ನನ್ನ ಸೋನು ನನಗೆ ಕೊಟ್ಟಿಲ್ಲ ಅಂತ ಮುನ್ಸ್ಕೊಂಡವಳೆ. ಯಾಕೆ ಸೋನು ಮುನ್ಸ್ಕೊಂಡಿರೋದು?
ಏನಕ್ಕೂ ಇಲ್ಲ ಬಿಡು.
ಏನು ಕೇಳು?
ಏ ಏನಕ್ಕೂ ಇಲ್ಲ.
ಏನು ಕೇಳು?
ಏನಕ್ಕೂ ನಾನು ಮಾತಾಡ್ಸ್ಬೇಡ ಅಷ್ಟೇ.
ಟೂ ಬಿಡು.
ನಾನು ಮಾಡ್ದಾಗ ಬರುತ್ತೆ ಯಾವಾಗೂ, ನನಗೂ ಟೈಮ್ ಬರುತ್ತೆ, ನಾನು ಕಾಯ್ತೀನಿ.
ಯಾವಾಗ?
ಈಚೆ ಕುತ್ಕೊಂಡು ಮಾತಾಡ್ತಿದ್ದೀನಿ, ಅಲ್ಲೇ ತಿನ್ಕೊಂಡಿದ್ದೆ ಸದ್ದು ಗುಡ್ಗಿಲ್ದಂಗೆ.
ಕರೀಲಿಲ್ವ ನೀನು ಬಾಬಾ ಅಂತ?
ನಾನೇನೋ ರೀಲ್ಸ್ ಮಾಡಕ್ ಕರಿತಿದ್ದೆ ಅಂತ ನಾನು ಅಂದ್ಕೊಂಡ್ರೆ ಬಂದ್ರೆ ತಟ್ಟೆ ಕೊಡ್ತಿದ್ಯಾ ಕೈಗೆ ತಗೋ ಅಂತ. ನಡಿ ನಡಿ, ನಾವಷ್ಟೇ ಪ್ರೀತಿ ಗಂಡನ ಮೇಲೆ.
ಓಹೋ.
ಆಯ್ತು ಬಿಡು, ಮಾತಾಡ್ಸ್ಬೇಡ ಅಮ್ಮ, ಮಾತಾಡ್ಸ್ಬೇಡ, ಅಪ್ಪನ ಮಾತಾಡ್ಸ್ಬೇಡ. ಇಬ್ರು ಮಾತಾಡ್ಸಲ್ಲ ನೀನು, ಅಷ್ಟೇ.
ಗೈಸ್ ನೋಡಿ, ನಮ್ಮ ಅಮ್ಮ ನಿನ್ನೆ ಹೋಗಿ ಅವಲೇ ಬಂದೈತೆ. ಎಷ್ಟು ದುಡ್ಕೊಂಬಂದಮ್ಮ?
ಎಲ್ಲ ಎಳ್ಕೊಂಡು ನಮ್ಮ ಮಾನ ಮರ್ಯಾದೆ ತಕ್ಕೊಂಡು ಅವರು ಹೇಳ್ಬೇಕು ಕಮೆಂಟಲ್ಲಿ, ಇಬ್ಬರು ಏನಪ್ಪ ಹೊಟ್ಟೆ ಬರ್ಸ್ಕೊಂಡು ಹಂಗೆ ಕೂತಿದ್ದಿ, ನಿಮ್ಮ ಅಮ್ಮನ್ನ ಕೆಲ್ಸಕ್ಕೆ ಕಳ್ಸಿದ್ದಿ. ಓ, ನಾವು ಕೆಲ್ಸಕ್ಕೆ ಹೋಗು ಅಂತ ಹೇಳ್ತೀವಿ ನಮ್ಮ.
ಅದರಿಂದನೇ ನಾವು ಮುಂದುವರೆದಿರೋದು, ಸುಮ್ ಕೂತ್ಕೋ.
ಇವತ್ತು ನೀನು ಕೆಲ್ಸಕ್ಕೆ ಹೋಯ್ತಿರ್ಬೋದು, ನಾಳೆ ನೀನು ಕೆಲ್ಸಕ್ಕೆ ಹೋಯ್ತಿ.
ಒಬ್ಬಟ್ಟು ಕಣಮ್ಮ. ನಾನು ಕೈಲಾಗತ್ತಕ ಹೋಯ್ತೀನಪ್ಪ, ಅಲ್ಲೊಂದು ಇಲ್ಲೊಂದಾಗ್ಲಿ ವಾರಕ್ಕೆ ಎರಡು ಸಿಕ್ಲಿ ಹೋಯ್ತೀನಿ.
ನಿನ್ನ ನಾವು ಕೆಲ್ಸಕ್ಕೆ ಹೋಗು ಅಂತೀವಾ?
ಯಾರು ಹೇಳ್ದಾರೆ ಹೋಗು ಅಂತ?
ಹೇಳು ಡೈರೆಕ್ಟಾಗಿ.
ಯಾರೆಲ್ಲ ಹೇಳಿದ್ದು? ನಾನೇ ಹೋಯ್ತಿರೋದು.
ಕೆಲ್ಸ ಹೋಗು ಕೆಲ್ಸ ಹೋಗು ಅಂತ
ಆಕಿಗೆ ಒಬ್ಬಟ್ಟ.
ಅಂತ ಹೇಳಮ್ಮ. ಆಯ್ತು ನೋಡಿ, ಒಬ್ಬಟ್ಟು ತಗೊಂಬಂದೈತೆ ನಮ್ಮಮ್ಮ.
ಚೆನ್ನಾಗವ? ಆರು ಎಂಟು ಬಂದವೆ. ಚೆನ್ನಾಗಿರೋ ಮಾತ್ರ ಮಡಿಕು, ಇವು ನೆನ್ನೆವು.
ಏನಮ್ಮ ಒಬ್ಬಟ್ಟು ತಗೊಂಬಂದಿದೆ ಅಂತ. ಅಯ್ಯಪ್ಪ, ಇರೋ ಬರೋ ಮರ್ಯಾದೆ ಎಲ್ಲ ಕಳೆದ್ಬಿಟ್ಟು
ಎಲ್ಲ ಎಂಟು ಬಂದವೆ. ಆರಾಕಿಗೆ.
ಏನು ಅನ್ಕೊಂತಾರಮ್ಮ ಜನ? ಇವರು ತಿಂದು ತಿಂದು ಹಂಗಿರೋದು ಅದಕ್ಕೆ ಬಿಡು, ಅವರೆಲ್ಲ ಕಂಡವ್ರ ಮನೆ
ಹಾ, ಸತೀಶನ್ ಹೇಳ್ತಾನೆ,
ಅಂತ.
ಸತೀಶನ್ ಹೇಳ್ತಾನೆ, ನೀನು ಅಲ್ಲಿ ಇಲ್ಲಿ ಇಸ್ಕೊಂಬಂದು ಇಸ್ಕೊಂಬಂದು ತಂದು ತಂದು ಮಕ್ಕಳು ನೋಡಿ ಹುಲಿಗಳು ಸಾಕ್ತಂಗೆ ಸಾಕಿದ್ದೀನಮ್ಮ ಅಂತ ಸತೀಶನ್.
ಹಂಗೆ ಅನ್ಕೊಳೋದು, ಏನಪ್ಪ ಇವರು ಕಂಡವ್ರ ಮನೆ ತಿಂದು ಹಿಂಗಾಗ್ಬಿಟ್ಟವ್ರೆ ಅಂತ.
ಅನ್ನ ಬಾಟ್ಲಿಗೆ ಹಾಕು.
ನೋಡಿ ಪಾಪ ನಮ್ಮ ರಾಣಿ ಯಾಕೋ ಬೇಜಾರಲ್ಲೇ ಮನೆಗೆ. ಯಾಕೆ ರಾಣಿ ಬೇಜಾರು? ಮದುವೆ ಮಾಡಿಸಿಲ್ಲ ಅಂತನಾ?
ಬಂಗಾರಿಯ.
ಮದುವೆ ಮಾಡಿಸಿಲ್ಲ ಅಂತ ಬೇಜಾರು. ಗಾಯ್ಸ್, ಊಟ ಮಾಡೋಣ. ನಮ್ಮ ಮನೆ ಊಟದ ಏನು ಅಂತ ತೋರಿಸ್ತೀನಿ ನೋಡಿ ಈಗ. ಏನಮ್ಮ ನಮ್ಮ ಮನೆ ಊಟ? ಹೌ
ಯಾವ್ದ ಬಾ ಮಾಡು.
ಯಾ ಹೆಸ್ರೇಳು, ಹೆಸ್ರೇಳಾಯ್ತು.
ಒಂದು ಟೈಮ್ದಲ್ಲ. ಮುದ್ದೆ, ಟೊಮಟೆ ಹಣ್ಣಿನ ಖಾರ,
ಹಾಂ, ನೆಂಚ್ಕೊಳಕ್ಕೆ
ಆಮ್ಲೆಟು ಮತ್ತು ಮೊಟ್ಟೆ, ಬೇಯಿಸಿರೋ ಮೊಟ್ಟೆ,
ನೋಡಿ ಎಲ್ಲ ಬಿಗ್ ಬಾಸ್ ನೋಡೋಕೆ ರೆಡಿ ಆಯ್ತವ್ರೆ. ಆಮ್ಲೆಟು
ಬೇಯಿಸಿರೋ ಮೊಟ್ಟೆ.
ನೀವು ಆಯ್ತು, ಊಟ ಮಾಡೋಣ ಈಗ. ನಾನು ನಮ್ಮ ಅಮ್ಮನ ಜೊತೆ ಕೂತ್ಕೊತಾ ಇದ್ದೀನಿ ಊಟಕ್ಕೆ. ಮೊಟ್ಟೆ, ಟೊಮೊಟೊ ಖಾರ, ಮುದ್ದೆ
ಇನ್ನೊಂಚೂರು ಮುಂದಕ್ಕೆ ಬಾ.
ಚೆನ್ನಾಗಿರುತ್ತೆ. ಟೊಮೊಟೊ ಖಾರ ಚಳಿ.
ಚೆನ್ನಾಗದ ಹೇಳ್ಕಮ್ಮಂಗೆ.
ಹಾಂ, ಚೋಚ ಬೇರೆ ಐತೆ, ಕೊಡ್ರಿ ತಿನ್ನೋಣ. ಗಾಯ್ಸ್, ನೈಟ್ ಊಟ ಮಾಡಿ ಹಂಗೆ ಮನೆಕೊಂಬಿಟ್ಟೆ. ಈಗ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡಬೇಕು ಅಂತ ರೆಡಿ ಆಗಿದ್ದೀನಿ.
ಬಾ. ಹಾಂ, ಸರಿ ಆಯ್ತು.
ಈಗ ದೇವ್ರ ಪೂಜೆ ಮಾಡಬೇಕು.
ಹಾಂ
ನಮ್ಮ ಸೋನು ಹೂವು ಕಟ್ ಮಾಡಿಕೊಡ್ತವ್ರೆ. ಈಗ ದೇವ್ರ ಪೂಜೆ ಮಾಡಬೇಕು ರೀ.
ಹಾಂ
ದೇವ್ರ ಪೂಜೆ ಮಾಡ್ಕೊಂಡು ನಾನು, ನಮ್ಮಮ್ಮ, ನನ್ನ ಮಗಳ ಹೋಗ್ತಾ ಇದ್ದೀವಿ.
ಸರಿ.
ನಮ್ಮ ಅಮ್ಮ ಇಲ್ಲಿ ಮಾತಾಡ್ತಾವ್ರೆ, ನಮ್ಮ ಅಮ್ಮ Video ಕಾಲಲ್ಲಿ. ಗೈಸ್ ನೋಡಿ, ನಮ್ಮ ಪಾಪಗೂ ವಿಭೂತಿ ಕುಡೀನಿ.
ಇವತ್ತಿ ಇವತ್ತಿ ಗೋವಿಂದ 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 ಅಂತತೆ.
ಪೂಜೆ ಮಾಡ್ಬಿಟ್ಟು ಬರ್ತೀನಿ ತಡಿ. ಪೂಜೆ ಮಾಡಬೇಕು.
ಗೋವಿಂದ ಗೋವಿಂದ.
ಗೈಸ್, ಪೂಜೆ ಮಾಡಿ ನಾಷ್ಟ ಮಾಡಿ ಈಗ ನೆಲಮಂಗ್ಲಕ್ಕೆ ಹೊರಟಿದ್ದೀವಿ. ನಮ್ಮ ಅಮ್ಮ ಬರಬೇಕು, ನಾನು ಅಡೆ ಕಾಯ್ತಾ ಇದ್ದೀನಿ. ನಮ್ಮ ಅಮ್ಮ ಏನೋ ಬಂದಿಲ್ಲ, ಯಾವಾಗ ಬರ್ತಾರೆ ನೋಡಬೇಕು. ರೀ ಬಿಸಿಲು ಬೇರೆ, ತಲೆ ನೋಯ್ತೈತೆ. ನೆಲಮಂಗ್ಲಕ್ಕೆ ಏನಕ್ಕೆ ಅಂದರೆ ನನ್ನ ಕಣ್ಣು ನೋಡ್ರಿ, ಇಲ್ಲಿ ಸ್ವಲ್ಪ ಯಾಕೋ ಊದ್ಕೊಂಬಿಟ್ಟೈತೆ. ಅದೇನಾಗೈತೆ ಅಂತ ಸ್ವಲ್ಪ ಚೆಕ್ ಮಾಡಿಸ್ಬೇಕಿತ್ತು. ಅದಕ್ಕೆ ಹಂಗೆ ನಮ್ಮ ಅಮ್ಮಂಗೆ ಸ್ಪೆಕ್ಸ್ ಚೇಂಜ್ ಮಾಡಿಸ್ಬೇಕಾಗಿತ್ತು, ಅದಕ್ಕೆ ಹೋಯ್ತಾ ಇದ್ದೀವಿ. ನಮ್ಮ ಅಮ್ಮ ರೆಡಿಯಾಗಿ ಬಂದೈತೆ. ನಮ್ಮ ಅಮ್ಮಂಗೆ ವಯಸ್ಸಾಗ್ಬಿಟ್ಟೈತೆ ನೋಡಿ, ಅವೆಲ್ಲ ವೈಟ್ ಕೂದಲು ಬತ್ತೈತೆ. ಈಗ ಸ್ಪೆಕ್ಸ್ ಇಟ್ಕೊಂಡು ನಮ್ಮ ಒಳ್ಳೆ ಹೀರೋಯಿನ್ ಹೀರೋಯಿನ್ ಕಂಡಂಗೆ ಕಾಣ್ತಿಲ್ಲಮ್ಮ. ಹಾಂ.
ನಡಿ.
ಹೋಗೋಣ, ಕಾರಲ್ಲಿ ಹೋಗೋಣ ಅಂತ ಹೇಳಿ ಹೇಳಿ ಸಾಕಾಗೋಯ್ತು.
ಇದು ಹೊಸ ಗಾಡಿ ಇನ್ನೂ ನಂಬರ್ ಹಾಕ್ಸಿಲ್ಲಲ್ವಾ?
ಹ್ಞೂ ಗೈಸ್, ಹೋಗೋಣ ಬನ್ನಿ ಈಗ. ಗೈಸ್, ಫೈನಲಿ ನೆಲಮಂಗ್ಲ ಬಂದು ಈಗ ಕಣ್ಣಿನ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಏನಂತಾರೆ ನೋಡಬೇಕು, ಹೋಗ್ಬಿಟ್ಟು ಹೇಳ್ತೀನಿ ಕಡೆ. ನೋಡಿ, ನಮ್ಮಮ್ಮ ಚೆಕ್ ಮಾಡಿಸ್ತೈತೆ ಕಣ್ಣು. ಗೈಸ್, ಈಗ ಎಲ್ಲ ಟೆಸ್ಟ್ ಮುಗೀತು. ನಮ್ಮ ಅಮ್ಮಂಗೆ ಸ್ಪೆಕ್ಸ್ ಚೇಂಜ್ ಮಾಡಬೇಕು. ತಿರ್ಗಾ ಒಂದು 3 ದಿನ ಬಿಟ್ಕೊಂಡು ಬನ್ನಿ ಅಂತ ಹೇಳವ್ರೆ. ಏನಮ್ಮ?
ಹ್ಞೂ, ನಡಿ ಬರೋಣ.
ಈಗ ಸೀದಾ ಮನೆಗೆ ಹೋಗ್ಬೇಕು, ಇನ್ನೆಲ್ಲೂ ಇಲ್ಲ, ಸೀದಾ ಮನೆ ಈಗ.
ಒಡವೆ ಅಂಗಡಿಗೆ ಹೋಗಲ್ವಾ?
ಫೈನಲಿ ನೆಲಮಂಗ್ಲಕ್ಕೆ ಹೋಗಿ ಕಣ್ಣು ತೋರಿಸ್ಕೊಂಡು ಮನೆ ಸ್ವಲ್ಪ ಐಟಮ್ ತೊಗೊಬೇಕಾಯ್ತು, ಐಟಮ್ ತೊಗೊಂಬಂದೆ ನೋಡಿ. ಕಣ್ಣು ನೋಯ್ತೈತೆ. ಈಗ ಡಾಕ್ಟ್ರು ಡ್ರಾಪ್ಸ್ ಕೊಟ್ಟವ್ರೆ, ಈಗ ಡ್ರಾಪ್ಸ್ ಹಾಕೊಬೇಕು. ಡ್ರಾಪ್ಸ್ ಹಾಕೊಂಡು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಬೇಕು, ಮನೆಕೊಬೇಕು. ಈಗ ಡ್ರಾಪ್ಸ್ ಇವೆ. ಗಾಯ್ಸ್, ಕಣ್ಣಿಗೆ ಡ್ರಾಪ್ಸ್ ಬಿಟ್ಕೊಂಡು ಅರ್ಧ ಗಂಟೆ ರೆಸ್ಟ್ ಮಾಡಿ ಈಗ ಎದ್ದಿದೆ. ಈಗ ಏನು ಮಾಡೋಣ ಅಂದರೆ ಏನೂ ಇಲ್ಲ, ಈ ಲಾಗಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಮೀನು ಸಾರು ಮಾಡು, ಮೀನು ಸಾರು ಮಾಡು.
ಮೀನು ಸಾರು ಬೇರೆ ಮಾಡಬೇಕಂತ ನಮ್ಮ ಅಮ್ಮಂಗೆ. ಏನು ಮಾಡಬೇಕು?
ಮೀನು ಸಾರು ಮಾಡು.
ಮೀನು ಸಾರು. ಈಗ ಮೀನು ಸಾರು ಮಾಡ್ಬೇಕು ನಮ್ಮ ಅಮ್ಮಂಗೆ. ಈಗ ನೆಲಮಂಗಲಕ್ಕೆ ಹೋಗಿದ್ವಲ್ಲ, ಮೀನು ತಂದಿದ್ದೀನಿ. ಈಗ ಮೀನು ಸಾರು ಮಾಡಬೇಕು. ಗಾಯ್ಸ್, ಈ ಲಾಗಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಎತ್ಕೊಳ್ಳಿ.
Yeah.